ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಅಪ್ಪ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನೀವು ನಮಗೆ ಕೊಟ್ಟಂತ ಅವಕಾಶಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಧ್ಯಾನದಲ್ಲಿ ನೀವು ನಮಗೆ ತಿಳಿಯಪಡಿಸಬೇಕಾಗಿರುವಂಥದ್ದನ್ನು ನಿಮ್ಮ ಸತ್ಯದ ಆತ್ಮನ ಮೂಲಕ ತಿಳಿಯಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ನಂಬಿಕೆಯಿಂದ ಆಶೀರ್ವಾದ. ನಂಬಿಕೆಯಿಂದ ಆಶೀರ್ವಾದ. ಎರಡು ರೀತಿಯ ನಂಬಿಕೆಯನ್ನು ನಾವು ನೋಡಬಹುದು. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ, ನೀವು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ ಅಂತ. ಸ್ವಲ್ಪವೂ ಸಂದೇಹ ಪಡದೆ ಪ್ರಾರ್ಥಿಸಿ ಅದನ್ನು ನಾವು ನಂಬಬೇಕು. ಆಗ ದೇವರ ಆಶೀರ್ವಾದವನ್ನು ನಾವು ಪಡೆಯುತ್ತೇವೆ. ಇದು ಒಂದು ರೀತಿಯಾದಂತಹ ನಂಬಿಕೆ. ಇನ್ನೊಂದು ರೀತಿಯ ನಂಬಿಕೆ ಏನು ಅಂತಂದ್ರೆ, ದೇವರು ಕೆಲವರನ್ನು ಆತನ ಸಂಕಲ್ಪ ನೆರವೇರಿಸುವುದಕ್ಕಾಗಿ ಆರಿಸಿಕೊಂಡಿರುತ್ತಾರೆ. ಅವರಿಗೆ ಮುಂದೆ ಆಗುವುದನ್ನು ತಿಳಿಸಿಕೊಡುತ್ತಾರೆ. ಯಾರ್ಯಾರು ಅದನ್ನು ನಂಬಿ ವಿಧೇಯರಾಗುತ್ತಾರೋ ಅವರು ಆಶೀರ್ವದಿಸಲ್ಪಡುತ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಅಬ್ರಹಾಮನು. ಅಬ್ರಹಾಮನು ಆತನ ಸ್ವರಕ್ಕೆ ಕಿವಿಗೊಟ್ಟು ಆತನ ಚಿತ್ತಕ್ಕೆ ತಲೆಬಾಗಿ ನಂಬಿಕೆಯಿಂದ ತನ್ನದೆಲ್ಲವನ್ನು ಬಿಟ್ಟು ಬಂದು ದೇವರಿಂದ ಆಶೀರ್ವದಿಸಲ್ಪಟ್ಟವರು, ಆಶೀರ್ವಾದ ನಿಧಿಯಾದರು. ತಂದೆ ದೇವರ ಮಾತಿಗೆ ಕಿವಿಗೊಟ್ಟು ನಡೆದರು. ಎರಡನೆಯದಾಗಿ ನೋಹನು. ನೋಹನು ದೇವರ ಮಾತಿಗೆ ವಿಧೇಯರಾಗಿ ಆತನ ಸ್ವರಕ್ಕೆ ಕಿವಿಗೊಟ್ಟು ನಾವೇ ಕಟ್ಟಿದರು. ಜನರೆಲ್ಲ ಆತನನ್ನು ಹುಚ್ಚ ಅಂದರು. ಈ ಕಾಲದಲ್ಲಿ ಈ ತರ ಪ್ರಳಯ ಬರಬಹುದಾ, ಇದು ಆಗೋದು ನಿಜನಾ, ದೇವರು ಹೇಳಿದ್ದು ನಿಜನಾ ಸುಳ್ಳ ಅಂತ ಮನಸ್ಸಿನಲ್ಲಿ ಎಲ್ಲೂ ಸಂದೇಹ ಪಡದೆ, ದೇವರಿಗೆ ತಿರುಗಿ ಯಾವ ರೀತಿಯ ಪ್ರಶ್ನೆಯೂ ಮಾಡದೆ, ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರು ಹೇಳಿದಂತ ಎಲ್ಲಾ ಮಾತುಗಳನ್ನು ವಿಧೇಯತೆಯಿಂದ ಅವರು ನೆರವೇರಿಸಿದರು, ನಾವೇ ಕಟ್ಟಿದರು. ಇದರ ಪರಿಣಾಮವಾಗಿ ತನ್ನನ್ನು ಸಹಿತವಾಗಿ ತನ್ನ ಕುಟುಂಬವನ್ನೆಲ್ಲ ಅವರು ಕಾಪಾಡಿಕೊಂಡ್ರು.
ಮತ್ತೆ ಇನ್ನ ಒಬ್ಬರು ಉದಾಹರಣೆ ನಾವು ಕೊಡೋದಾದ್ರೆ, ತಂದೆ ದೇವರ ಏಕಕುಮಾರನಾದ ಯೇಸುವನ್ನು ಗರ್ಭದಲ್ಲಿ ಹೊತ್ತ ಮರಿಯಳು. ಕರ್ತನಲ್ಲಿ ಪ್ರಿಯರೇ, ದೇವದೂತರ ಮಾತಿಗೆ ವಿಧೇಯರಾಗಿ ತನ್ನನ್ನು ತಾನು ದೇವರಿಗೆ ಒಪ್ಪಿಸಿಕೊಟ್ಟರು. ಇದರಿಂದಾಗಿ ಲೋಕವನ್ನು ರಕ್ಷಿಸುವಂತಹ ಲೋಕ ರಕ್ಷಕರು ಅವರ ಗರ್ಭದಲ್ಲಿ ಹುಟ್ಟಿ ಬರಲು ಸಹಾಯವಾಯಿತು. ಇದರಿಂದ ಅವರು ಆಶೀರ್ವದಿಸಲ್ಪಟ್ಟರು. ಇನ್ನ ಒಂದು ಉದಾಹರಣೆ ನಾವು ನೋಡೋದಾದ್ರೆ, ನಿನವೆ ಪಟ್ಟಣದ ಜನರು. ಯೆಹೋವ ದೇವರು ಯೋನನ ಮುಖಾಂತರ ನಿನವೆ ಪಟ್ಟಣದವರಿಗೆ ಎಚ್ಚರಿಸಿದಂತಹ ಎಲ್ಲಾ ಮಾತುಗಳನ್ನು ನಿನವೆ ಪಟ್ಟಣದ ಅರಸನು ಸಹಿತವಾಗಿ ಅದನ್ನು ನಂಬಿದರು. ಮುಂದೆ ನಮಗೆ ಕೇಡು ಸಂಭವಿಸಲಿಕ್ಕಿದೆ ಅಂತ ಅದನ್ನ ನಂಬಿ ತಮ್ಮನ್ನು ತಾವು ತಗ್ಗಿಸಿಕೊಂಡು ಎಲ್ಲವನ್ನು ತ್ಯಜಿಸಿ ಪಶ್ಚಾತ್ತಾಪದಿಂದ ದೇವರ ಪಾದದ ಬಳಿಯಲ್ಲಿ ಕುಳಿತು ಗೋಳಾಡಿದರು. ಯೋನ ಹೇಳ್ತಾರದು ನಿಜಾನೋ ಸುಳ್ಳೋ ಅಂತ, ಸುಳ್ಳಾಗಿರಬಹುದು ಅಂತ ಎಲ್ಲೂ ಅವರು ಅನುಮಾನ ಪಡದೆ ಅದನ್ನ ನಂಬಿ ಪಶ್ಚಾತ್ತಾಪ ಪಟ್ಟು ಆಗಬೇಕಿದ್ದ ಕೇಡಿನಿಂದ ಅವರು ತಪ್ಪಿಸಿಕೊಂಡರು. ಕರ್ತನಲ್ಲಿ ಪ್ರಿಯರೇ, ಈ ಸುಳಿವುಗಳನ್ನೆಲ್ಲ ಮುಂದೆ ಆಗ್ಬೇಕಾಗಿರೋಂಥದ್ದನ್ನ ದೇವರು ಇವರೆಲ್ಲರಿಗೂ ತಿಳಿಸಿಕೊಟ್ಟಾಗ ಇವರೆಲ್ಲರೂ ಅದನ್ನ ನಂಬಿದರು. ಮನಸ್ಸಿನಲ್ಲಿ ಎಲ್ಲೂ ಸಂದೇಹ ಪಡದೆ ಮನಃಪೂರ್ವಕವಾಗಿ ನಂಬಿ ಅವರು ರಕ್ಷಿಸಲ್ಪಟ್ಟರು, ಆಶೀರ್ವದಿಸಲ್ಪಟ್ಟವರು. ಮುಂದೆ ನೋಡೋದಾದ್ರೆ ಅವಿಧೇಯರಾದ ಇಬ್ಬರ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ಉದಾಹರಣೆಯಾಗಿ ತಗೊಳ್ಳೋಣ. ಯೋನನೇ ಉದಾಹರಣೆಯಾಗಿ ತಗೊಳ್ಳೋಣ. ದೇವರ ಮಾತನ್ನು ಕೇಳದೆ, ಆತನು ಹೇಳಿದ ಕೆಲಸವನ್ನು ಮಾಡದೆ, ನಿನವೆ ಪಟ್ಟಣಕ್ಕೆ ಹೋಗದೆ ತಾರ್ಷೀಷಿಗೆ ಹೋದರು ಯೋಧ. ಯಾರು? ಯೋನ. ಅಲ್ಲಿ ಆತನಿಗೆ ಉಂಟಾದದ್ದೇನು? ಅವಮಾನ, ಕೇಡು, ತೊಂದರೆ. ಆದರೂ ದೇವರು ಯೋನನನ್ನ ಬಿಡದೆ ಒಂದು ಮೀನಿನ ಮುಖಾಂತರವಾಗಿ ಆತನನ್ನು ರಕ್ಷಿಸಲ್ಪಟ್ಟು ತಗೋಬಂದು ನಿನವೆ ಪಟ್ಟಣಕ್ಕಾಗ್ತಾರೆ. ಆತನ ಮೂಲಕ, ಅಂದ್ರೆ ಯೋನನ ಮೂಲಕ ನೆರವೇರಬೇಕಿದ್ದಂತಹ ಆತನ ಸಂಕಲ್ಪವನ್ನು ಆತನು ಬಿಡದೆ ನೆರವೇರಿಸಿದರು. ಯಾರು? ಯೆಹೋವ ದೇವರು. ಬಿಡ್ಲಿಲ್ಲ. ಆದ್ರೂ ಯೆಹೋವ ದೇವರ ಮಾತಿಗೆ ಅವಿಧೇಯರಾಗಿ ನಡೆದದ್ದರಿಂದ ಆ ಎಲ್ಲಾ ತೊಂದರೆಗಳು ಅವರಿಗೆ ಅವರ ಜೀವನದಲ್ಲಿ ಉಂಟಾಯಿತು. ಆದ್ರೂ ದೇವರು ಯೋನನ ಮುಖಾಂತರ ಮಾಡಬೇಕಾಗಿದ್ದ ಎಲ್ಲಾ ಕೆಲಸ ಕಾರ್ಯಗಳನ್ನು ಆತರು ಮಾಡಿ ಮುಗಿಸಿದರು. ಎರಡನೇದಾಗಿ ನೋಡೋದಾದ್ರೆ, ಸ್ನಾನಿಕನಾದ ಯೋಹಾನನ ಜನನದ ವಿಷಯದಲ್ಲಿ ಅಪನಂಬಿಕೆ ತೋರಿಸಿದ ಜಕರೀಯನು. ಸ್ನಾನಿಕನಾದ ಯೋಹಾನನ ಜನನವನ್ನು ಕುರಿತು ಆತನು ಮನಸ್ಸಿನಲ್ಲಿ ಸಂದೇಹಪಟ್ಟರು, ನಂಬಲಿಲ್ಲ. ಆ ಕಾರಣದಿಂದ ಅವರು ಸ್ನಾನಿಕನಾದ ಯೋಹಾನನು ಹುಟ್ಟುವವರೆಗೂ ಮೂಕನಾಗಿ ಇರಬೇಕಾಗಿ ಬಂತು, ಮಾತನಾಡದೆ ಮೂಕರಾಗಿ ಇರಬೇಕಾಗಿ ಬಂತು. ಕರ್ತನಲ್ಲಿ ಪ್ರಿಯರೇ, ಈ ಎರಡೂ ರೀತಿಯ ಉದಾಹರಣೆಗಳನ್ನ ನಾವಿವಾಗ ನೋಡಿದ್ವಿ. ಒಂದು ರೀತಿಯ ನಂಬಿಕೆ, ಇನ್ನೊಂದು ರೀತಿಯ ನಂಬಿಕೆ. ಮತ್ತು ನಂಬಿ ವಿಧೇಯರಾದವರು ಹೇಗೆ ಆಶೀರ್ವದಿಸಲ್ಪಟ್ಟರು, ಅವಿಧೇಯರಾದವರು ಹೇಗೆ ತೊಂದರೆ ಪಟ್ಟರು ಅಂತ. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ವಿಷಯಗಳು ನಮಗೆ ಈಗಾಗಲೇ ತಿಳಿದಿದೆ. ಆದರೆ ಈಗ ಜೀವಿಸುತ್ತಿರುವ ನಮ್ಮನ್ನು ಸಹ ದೇವರು ಹೆಚ್ಚಾಗಿ ಪ್ರೀತಿಸುತ್ತಾರೆ. ನಮ್ಮ ಪ್ರಾರ್ಥನೆಗಳಿಗೂ ಸಹ ಉತ್ತರಿಸುತ್ತಾರೆ. ನಮ್ಮ ಜೊತೆಗೂ ಸಹ ಆತನು ಮಾತನಾಡುತ್ತಾರೆ. ತನ್ನ ವಾಕ್ಯಗಳ ಮುಖಾಂತರ, ವಾಗ್ದಾನಗಳ ಮುಖಾಂತರ ಆತನು ನಮ್ಮೊಟ್ಟಿಗೆ ಮಾತನಾಡುತ್ತಾರೆ. ದೇವ ಜನರ ಮುಖಾಂತರ ಮಾತನಾಡುತ್ತಾರೆ. ಮುಂದಾಗುವಂಥದ್ದನ್ನ ನಮಗೆ ವಾಕ್ಯಗಳ ಮುಖಾಂತರ ತಿಳಿಸಿಕೊಡ್ತಾರೆ. ಇದನ್ನ ನಂಬಿ ನಾವು ನಡೆಯುವಂಥವರಾಗಬೇಕು. ಯಾರ ಮೂಲಕ ಮಾತಾಡಿದರೂ ಅದನ್ನು ನೆರವೇರಿಸುವುದು ಮಾತ್ರ ತಂದೆ ದೇವರು ತಾನೇ ಆಗಿದ್ದಾರೆ. ಅದನ್ನು ನಾವು ಹೃದಯಪೂರ್ವಕವಾಗಿ ನಂಬಬೇಕು. ನಮ್ಮ ಪರಿಸ್ಥಿತಿ ಹೇಗೆ ಇದ್ರೂ, ಆತನು ಕೊಡುವಂತ ವಾಗ್ದಾನ ಏನೇ ಆಗಿದ್ರು, ಒಂದಕ್ಕೊಂದಕ್ಕೆ ಹೋಲಿಕೆ ಆಗದಿದ್ರೂ ಸಹಿತ ನಾವು ನಂಬಬೇಕು. ಯಾಕಂದ್ರೆ ಮನುಷ್ಯರಿಗೆ ಅಸಾಧ್ಯವಾದದ್ದು ದೇವರಿಗೆ ಸಾಧ್ಯವಾಗಿದೆ. ನಾವಿರುವಂತ ಈ ಪರಿಸ್ಥಿತಿಗಳಲ್ಲಿ ದೇವರು ನಮಗೆ ಏನೇ ವಾಕ್ಯ ಕೊಟ್ರು, ವಾಗ್ದಾನ ಕೊಟ್ರು, ಅದು ಈ ಪರಿಸ್ಥಿತಿಯಲ್ಲಿ ಆಗುತ್ತಾ ಅನ್ನೋ ಅಪನಂಬಿಕೆ ನಮ್ಮ ಹೃದಯದಲ್ಲಿ ಬರಬಾರ್ದು. ಯಾಕಂದ್ರೆ ದೇವರಿಂದ ಎಲ್ಲವೂ ಸಾಧ್ಯ. ಆತನ ಚಿತ್ತಕ್ಕೆ ತಲೆಬಾಗಿ ನಡೆಯುವುದಷ್ಟೇ ನಮ್ಮ ಕರ್ತವ್ಯವಾಗಿದೆ. ನಮಗೆ ಸಿಗುವಂತಹ ಎಲ್ಲ ವಾಗ್ದಾನಗಳು, ವಾಕ್ಯಗಳನ್ನ ನಾವು ನಂಬಿ ನಾವು ಆತನು ಕೊಡುವಂತಹ ಆಶೀರ್ವಾದಕ್ಕೆ ಪಾತ್ರರಾಗಬೇಕು, ವಿಧೇಯರಾಗಬೇಕು, ಅವಿಧೇಯರಾಗಬಾರದು. ಅಪನಂಬಿಕೆ ನಮ್ಮಲ್ಲಿ ಇರಬಾರದು. ಕರ್ತನಲ್ಲಿ ಪ್ರಿಯರೇ, ಅವಿಧೇಯತೆಯಿಂದ, ಅಪನಂಬಿಕೆಯಿಂದ ನಮ್ಮ ಆಶೀರ್ವಾದಕ್ಕೆ ತಡೆಯಾಗುತ್ತದೆ.
ಯಾಕೆ ನಮಗೆ ಆಶೀರ್ವಾದ ಸಿಕ್ಕುತ್ತಿಲ್ಲ, ಸಮಾಧಾನ ಸಿಕ್ಕುತ್ತಿಲ್ಲ, ನೆಮ್ಮದಿ ಇಲ್ಲ, ಎಷ್ಟು ಪ್ರಾರ್ಥಿಸಿದರೂ ಪ್ರಯೋಜನವಿಲ್ಲ ಅಂದರೆ ಅದಕ್ಕೆ ಉತ್ತರ ಮನಸ್ಸಿನ ಒಂದು ಮೂಲೆಯಲ್ಲಿ ಅಡಗಿರುವಂತಹ ಸಣ್ಣ ಅಪನಂಬಿಕೆಯೇ ಕಾರಣ. ದೃಢವಾದ ನಂಬಿಕೆ ಇಲ್ಲದಿರುವುದೇ ನಮ್ಮ ಆಶೀರ್ವಾದಕ್ಕೆ ತಡೆಯಾಗಿದೆ. ಕರ್ತನಲ್ಲಿ ಪ್ರಿಯರೇ, ನಮ್ಮನ್ನು ಸೃಷ್ಟಿಸಿದ ಕರ್ತನಿಗೆ ವಿಧೇಯರಾಗಿ ನಡೆಯುವುದು ಮಾತ್ರ ನಮ್ಮ ಕರ್ತವ್ಯ. ಇದೇ ತಂದೆ ದೇವರ ಚಿತ್ತವಾಗಿದೆ. ಇದನ್ನು ನಾವು ಅರಿತು ನಮ್ಮೆಲ್ಲರನ್ನು ಬಹಳವಾಗಿ ಪ್ರೀತಿಸುವ ತಂದೆ ದೇವರ ಚಿತ್ತಕ್ಕೆ ತಲೆಬಾಗಿ ವಿಧೇಯರಾಗಿ ನಾವು ನಡೆದುಕೊಳ್ಳಬೇಕು. ಆತನು ನಮಗೆ ಕೊಡಬೇಕೆಂದಿರುವಂತಹ ಎಲ್ಲ ಆಶೀರ್ವಾದಗಳನ್ನು ಸ್ವೀಕರಿಸಿಕೊಳ್ಳಲು ನಾವು ಸಿದ್ಧವಾಗಿರಬೇಕು. ಹೀಗಾಗ್ಲಿ ಅಂತ ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಮ್ಮ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವಂತಹ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಅಪ್ಪ, ಹಿಂದೆ ಆಗಿರುವಂಥ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಲು ನೀವು ನಮಗಾಗಿ ಕೊಟ್ಟಿರುವಂಥ ಸತ್ಯವೇದಕ್ಕಾಗಿ ಸ್ತೋತ್ರ. ಅದರ ಮುಖಾಂತರ ಸ್ವಾಮಿ, ನಾವು ಎಷ್ಟೋ ವಿಚಾರಗಳನ್ನು ತಿಳಿದುಕೊಂಡು ನಿನ್ನನ್ನು ಇನ್ನೂ ಹೆಚ್ಚಾಗಿ ನಂಬಿ ಸ್ವಾಮಿ, ನಿನ್ನಲ್ಲಿ ನಾವು ದೃಢವಾಗಿ ನೆಲೆಯೂರಲು ಸಹಾಯವಾಗುತ್ತಿದೆ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಓದಿ ಕೇಳಿದಂಥ ಈ ವಾಕ್ಯ ಭಾಗವು ಸ್ವಾಮಿ ಜೀವಜಲವಾಗಿ ನಮ್ಮೆಲ್ಲರ ಜೀವನದಲ್ಲಿ, ನಮ್ಮೆಲ್ಲರ ಹೃದಯಗಳಲ್ಲಿ ಕೆಲಸ ಮಾಡಲು ಸಹಾಯ ಮಾಡಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ಇಂದು ಈ ಒಂದು ವಾಕ್ಯವನ್ನು ಜನರಿಗೆ ಸಾರಲು ನನ್ನನ್ನು ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ. ಜನರು ಕೇಳುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದರ ಮೂಲಕ ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಬ್ಬೊಬ್ಬರನ್ನು, ಅವರ ಕುಟುಂಬವನ್ನು, ಕುಟುಂಬದ ಪ್ರತಿಯೊಬ್ಬೊಬ್ಬರು ಸದಸ್ಯರನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡು. ಇವರೆಲ್ಲರ ಜೀವಿತದಲ್ಲಿ ಸ್ವಾಮಿ ನಿನ್ನ ಚಿತ್ತವೇ ನೆರವೇರಲಿ. ನಿನ್ನಿಂದ ನಾವು ಆಶೀರ್ವದಿಸಲ್ಪಟ್ಟವರಾಗಿ, ನಿನ್ನ ಬೆಳಕಿನಲ್ಲಿ ನಡೆಯುವವರಾಗಿ, ಈ ಲೋಕಕ್ಕೆ ಬೆಳಕಾಗಿ ಉಪ್ಪಾಗಿ ಜೀವಿಸಲು ನಮಗೆ ಸಹಾಯ ಮಾಡಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಂಬಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.